ಟಿವಿ ನೈನ್ ನಲ್ಲಿ ಚಾರ್ಜ್ ಶೀಟ್ ನ EXCLUSIVE ಮಾಹಿತಿ ಏನೇನಿದೆ ಚಾರ್ಜ್ ಶೀಟ್ ನಲ್ಲಿ ಅನ್ನುವಂತ ಮಾಹಿತಿ ಸಿಕ್ಕಿದೆ. ಯಾವ ಕಾರಣಕ್ಕೂ ನನ್ನ ಮತ್ತೆ ಪವಿತ್ರ ಹೆಸರು ಬರಬಾರ್ದು, ನಮ್ಮಿಬ್ಬರ ಹೆಸರು ಹೊರಬರದಂತೆ ನೋಡ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಕೊಲೆ ಬಳಿಕ ಶೆಡ್ನಲ್ಲಿ ಶವ ಇಟ್ಟಿದ್ದಂತ ಆರೋಪಿಗಳು A four Raghavendra, A five Nandish ಶೆಡ್ನಲ್ಲಿ ಶವ ಇಟ್ಟಿರ್ತಾರೆ. ಬಳಿಕ ದರ್ಶನ್ ವಿನಯ್ ಮನೆಗೆ ಡ್ರಾಪ್ ಮಾಡ್ತಾನೆ. ಬಳಿಕ ಸಿದ್ಧವಾಗುತ್ತೆ ಡಿ ಗ್ಯಾಂಗ್ನ ಸರೆಂಡರ್ ಪ್ಲಾನ್. ರಾಘವೇಂದ್ರ ಒಬ್ನನ್ನ ಬಿಟ್ಟು ಉಳಿದವರು ಶರಣಾಗೋದಕ್ಕೆ ನಿರಾಕರಣೆಯನ್ನ ತೋರ್ತಾರೆ. ಈ ವಿಚಾರವನ್ನ ದರ್ಶನ್ಗೆ ಪ್ರದೋಷ್ ತಿಳಿಸ್ತಾನೆ. ಬಳಿಕ ದರ್ಶನ್ ಮನೆಗೆ ಬಂದಂತ ವಿನಯ್, ಪ್ರದೋಷ್, ನಾಗರಾಜ್ ಸರೆಂಡರ್ ಆಗೋರಿಗೆ ಮೂವತ್ತು ಲಕ್ಷ ಹಣವನ್ನ ನೀಡಿದ್ದಂತ ದರ್ಶನ್ ಆ ದಿನ ಏನೇನಾಯ್ತು ಅಂತ ನೋಡಿ ತನ್ನ ಹಾಗೆ Pavithra Gowda ಹೆಸರು ಬರಬಾರ್ದು ಅಂತ ದರ್ಶನ್ ಅಲ್ಲಿ ಸೂಚನೆಯನ್ನ ಕೊಡ್ತಾರೆ. ಚಾರ್ಜ್ ಶೀಟ್ ನಲ್ಲಿ ಇವೆಲ್ಲವೂ ಕೂಡ ಉಲ್ಲೇಖವಾಗಿದೆ. ಕೊಲೆ ನಡೆಯೋದಕ್ಕೂ ಮುನ್ನ, ಕೊಲೆ ನಡೆದಂತ ದಿನ ಏನೇನ್ ಕಾನ್ವರ್ಸೇಷನ್ ಆಯ್ತು, ಯಾವ್ಯಾವ ವಿಚಾರಗಳು ಬಂದಿತ್ತು, ಇವೆಲ್ಲವೂ ಕೂಡ ಚರ್ಚೆಯಲ್ಲಿದೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಮೇಶ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಮೇಶ್, ಇದೀಗ ಎ ಒನ್ ಎ ಟೂ ನಲ್ಲಿ ಯಾವುದೇ ರೀತಿಯಾದಂತಹ ವ್ಯತ್ಯಾಸಗಳು ಆಗಿಲ್ಲ. ಇವಾಗ ಏನಿದ್ರು ಚಾರ್ಜ್ ಶೀಟ್ ನಲ್ಲಿ ಏನೇನ್ ಅಂಶಗಳಿದೆ ಅದನ್ನ ನೋಡಿಕೊಂಡು ಜಾಮೀನಿನ ತಯಾರಿಗಳಾಗ್ತಾ ಇದೆ. ಮುಂದಿನ ಬೆಳವಣಿಗೆಗಳು ಹೇಗಾಗಬಹುದು? ಇಲ್ಲಿ ಎ ಒನ್ ಎ ಟು ಏನು ವ್ಯತ್ಯಾಸ ಆಗದೆ ಇರೋದು ಯಾವ ರೀತಿಯಾಗಿ ಪ್ಲಸ್ ಆಗಬಹುದು ಅಂತ?
ಚೈತ್ರ, ಈ ಕೇಸ್ನಲ್ಲಿ ಎ ಒನ್ನಿಂದ ಎ ಸೆವೆಂಟೀನ್ವರೆಗೂ ಎಲ್ಲರೂ ಕೂಡ ಷಡ್ಯಂತ್ರ ಮಾಡಿದ್ದಾರೆ ಅನ್ನುವಂಥ ಒನ್ ಟ್ವೆಂಟಿ ಬಿನ ಹಾಕಿರೋದ್ರಿಂದ ಇಲ್ಲಿ ಯಾವುದೂ ಅಂತ ವ್ಯತ್ಯಾಸ ಆಗೋದಿಲ್ಲ. ಎ ಒನ್ ಇರ್ಬೋದು, ಎ ಟು ಇರ್ಬೋದು. ಯಾಕಂದರೆ ಕೊಲೆ ಆದಂಥ ಸಂದರ್ಭದಲ್ಲಿ ದರ್ಶನ್ ತರ ಸ್ಥಳದಲ್ಲೇ ಇದ್ದಂಥದ್ದು, ಜೊತೆಗೆ ಕೊಲೆಗೆ Pavithra Gowda ಪ್ರಚೋದನೆ ಕೊಟ್ಟಿದ್ದಂಥ, ಇವನ್ನ ಬದುಕಿಸಬೇಡಿ, ಇವನ್ನ ಸಾಯಿಸಿ ಅಂತೇಳಿ ಹೇಳಿಕೆ ಕೊಟ್ಟಿರುವಂಥದ್ದು, ಇದೆಲ್ಲವೂ ಕೂಡ ಸಾಕ್ಷ್ಯ ವಿಚಾರಣೆಗಳಲ್ಲಿ ರೆಕಾರ್ಡ್ ಆಗಿದೆ. ಹೀಗಾಗಿ ಸಾಕ್ಷಿಯಲ್ಲಿ ಇರೋದ್ರಿಂದ, ಸಾಕ್ಷಿಗಳು ಈ ಅಂಶವನ್ನು ಹೇಳಿರೋದ್ರಿಂದ ಈಗ ಎ ಒನ್ ಎ ಟೂ ನಲ್ಲಿ ಏನೇ ವ್ಯತ್ಯಾಸ ಏನು ಆಗದೇ ಇರುವಂಥದ್ದು ಕೂಡ ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ. ಯಾಕಂದರೆ ಎ ಟು ದರ್ಶನ್ ಮೇಲಿರುವಂಥ ಆರೋಪ ಏನಂದರೆ ಅದು ಅಂದರೆ ಭೀಕರವಾದಂಥ ಹಲ್ಲೆ ನಡೆಸಿರುವಂಥದ್ದು, ರೇಣುಕಾ ಸ್ವಾಮಿಗೆ ಕಾಲಿನಿಂದ ಒದ್ದಿರುವಂಥದ್ದು, ಮರ್ಮಾಂಗಕ್ಕೆ ಒದ್ದಿರುವಂಥದ್ದು, ಮತ್ತು ಎದೆ ಮೂಳೆಗೆ ಹೊಡೆದಿರುವಂಥದ್ದು, ಜೊತೆಗೆ ಎಡಗಿವಿಗೆ ಕಾಲಿನಲ್ಲಿ ಒದ್ದಿರುವಂಥದ್ದು, ಮತ್ತು ಎದೆಯನ್ನು ತುಳಿದಿರುವಂಥದ್ದು, ಮತ್ತು ದೊಣ್ಣೆಯಿಂದ ಹೊಡೆದಿರುವಂಥದ್ದು, ಮತ್ತು ನೈಲಾನ್ ಹಗ್ಗದಿಂದ ಹೊಡೆದಿರುವಂಥದ್ದು, ಇದೆಲ್ಲವೂ ಕೂಡ ಚಾರ್ಜ್ ಶೀಟಲ್ಲಿ ಉಲ್ಲೇಖ ಆಗಿದೆ. ಜೊತೆಗೆ ಸತ್ತಂಥ ಸಂದರ್ಭದಲ್ಲಿ ರೇಣುಕಾ ರೇಣುಕಾ ಸ್ವಾಮಿ ಮೃತಪಟ್ಟಂಥ ಸಂದರ್ಭದಲ್ಲಿ ಏನು ದರ್ಶನ್ ಸ್ಥಳದಲ್ಲಿ ಇದ್ದಂಥದ್ದು, ಇದೆಲ್ಲವೂ ಕೂಡ ಅಂದರೆ ಎಲ್ಲರೂ ಎಲ್ಲರ ಒಂದು ಹೊಡೆತದಿಂದ ಆತ ಸತ್ತಿದ್ದಾನೆ. ಹೀಗಾಗಿ ದರ್ಶನ್ ಪಾತ್ರನಲ್ಲಿರೋದ್ರಿಂದ ಮತ್ತು ಜೊತೆಗೆ ಷಡ್ಯಂತ್ರ ಅನ್ನುವಂಥದ್ದು ಒನ್ ಟ್ವೆಂಟಿ ಬಿ ಅನ್ನೋದು ಒಳಸಂಚು ಅನ್ನೋದು ಕೂಡ ಇಲ್ಲಿರೋದ್ರಿಂದ ಇಲ್ಲಿ ಕೇಸಿಂದ ಕೊಲೆಯ ಒಂದು ಆರೋಪದಿಂದ ಪಾರಾಗೋದು ಸುಲಭ ಆಗೋದಿಲ್ಲ. ಹೀಗಾಗಿ ಈಗ ಏನು ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ರು ಕೂಡ ಕೋರ್ಟು ಈ ಅಂಶವನ್ನೆಲ್ಲ ಪರಿಗಣಿಸುತ್ತೆ. ಯಾಕಂದರೆ ಇನ್ನೂ ಆರಂಭದ ಹಂತದಲ್ಲಿ ವಿಚಾರಣೆ ಇನ್ನು ಆರಂಭದ ಹಂತದಲ್ಲೇ ಇರೋದ್ರಿಂದ ಆರಂಭದಲ್ಲಿ ಚಾರ್ಜ್ ಶೀಟ್ನಲ್ಲಿ ಏನಿದೆ ಮತ್ತು ಸಾಕ್ಷಿಗಳ ಹೇಳಿಕೆ ಏನಿದೆ ಮತ್ತು ಈ ಹಂತದಲ್ಲಿ ಜಾಮೀನು ಕೊಟ್ಟರೆ ಆರೋಪಿಗಳ ಮೇಲೆ ಬೀರಬಹುದಾದಂಥ ಪರಿಣಾಮ ಮತ್ತು ಇವರೆಲ್ಲ ಪ್ರಭಾವಿ ಆಗಿರುವಂಥದ್ದು, ಈಗಾಗಲೇ ಸಾಕ್ಷ್ಯ ನಾಶ ಮಾಡೋದಕ್ಕೆ ಪ್ರಯತ್ನ ಮಾಡುವಂಥದ್ದು ಇತ್ಯಾದಿಗಳನ್ನು ಈಗಾಗಲೇ ಪೊಲೀಸರು ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಹೀಗಾಗಿ ಮುಂದಿನ ಹಂತದಲ್ಲೂ ಕೂಡ ಇವರು ಜಾಮೀನು ಕೋರಿ ಅರ್ಜಿಯನ್ನು ಸಲ್ಲಿಸಿದಂಥ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳನ್ನು ಮತ್ತೆ ಎಸ್ ಪಿ ಪಿ ಕೋರ್ಟ್ ಗಮನಕ್ಕೆ ತರ್ತಾರೆ. ಈ ಹಂತದಲ್ಲೇ ಅವರು ಸಾಕ್ಷ್ಯನಾಶ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ, ಜೊತೆಗೆ ಸಿ ಸಿ ಟಿವಿಯನ್ನು ಡಿಸ್ಟ್ರಾಯ್ ಮಾಡಿದ್ದಾರೆ, ಜೊತೆಗೆ ಕೆಲವು ಸಾಕ್ಷಿಗಳ ಮೇಲೆ ಪ್ರಭಾವ ಬೀರೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಫ್ ಐ ಆರ್ ಕೂಡ ದಾಖಲಾಗಿದೆ. ಹೀಗಾಗಿ ಈ ಹಂತದಲ್ಲಿ ಜಾಮೀನು ಕೊಟ್ಟರೆ ಮುಂದೆನೂ ಕೂಡ ಸಾಕ್ಷಿಗಳ ಮೇಲೆ ಪರಿಣಾಮ ಬೀರುವಂಥ ಸಾಧ್ಯತೆ ಇರೋದ್ರಿಂದ ಜಾಮೀನು ಕೊಡಬೇಡಿ ಅಂತ ಅವರು ಸಹಜವಾಗಿ ವಾದವನ್ನು ಮಂಡಿಸ್ತಾರೆ. ಹೀಗಾಗಿ ಈ ಚಾರ್ಜ್ ಶೀಟ್ನಲ್ಲೂ ಕೂಡ ದರ್ಶನ್ ಕೊಲೆ ಪ್ರಕರಣದಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ, ಜೊತೆಗೆ Pavithra Gowda ಕೂಡ ಪ್ರಚೋದನೆ ಮಾಡಿದ್ದಲ್ಲದೆ ಅವರು ಕೂಡ ಹಲ್ಲೆ ಮಾಡಿದ್ದಾರೆ ಅನ್ನುವಂಥ ಅಂಶ ಕೂಡ ಇರೋದ್ರಿಂದ ಈ ಕೇಸ್ನಲ್ಲಿ ಏನು ಕೊಲೆ ಆರೋಪ ಏನಿದೆ ಅದು ದರ್ಶನ್ ಮೇಲೆ ಮತ್ತೆ Pavithra Gowda ಮೇಲೆ ನೇರವಾಗಿರೋದ್ರಿಂದ ಈ ಎ ಒನ್ ಅಥವಾ ಎ ಟು ಅನ್ನುವಂಥದ್ದು ಯಾವುದೇ ವ್ಯತ್ಯಾಸ ಆದರೂ ಕೂಡ ಈ ಕೇಸ್ನಲ್ಲಿ ಅದು ಏನು ಪರಿಣಾಮ ಬೀರೋದಿಲ್ಲ. Chaitra.
Yes, thank you Ramesh ಡೀಟೇಲ್ಸ್ಗಾಗಿ.